ಮಳವಳ್ಳಿ ತಾಲೂಕಿನ ಶಿವನಸಂದ್ರ ಬ್ಲಫ್ನಲ್ಲಿ ಅರಣ್ಯ ಇಲಾಖೆ ಇರಿಸಿದ್ದ ಬೋನಿಗೆ ಚಿರತೆಯೊಂದು ಇಂದು ಬಿದ್ದಿದೆ. ಕೆಲವು ದಿನಗಳಿಂದ ಈ ಭಾಗದಲ್ಲಿ ಊರ ಒಳಗೆಯೇ ನುಗ್ಗಿ ಆಗಾಗ ಜಾನುವಾರುಗಳ ಮೇಲೆ ದಾಳಿ ಇಡುತ್ತಿದ್ದ ಚಿರತೆ ಹಸುಕರು, ಮೇಕೆಗಳನ್ನು ಕೊಂದು ಪರಾರಿಯಾಗುತ್ತಿತ್ತು. ಆತಂಕಕ್ಕೆ ಒಳಗಾಗಿದ್ದ ಜನರ ಒತ್ತಾಯದ ಮೇರೆಗೆ ಅರಣ್ಯ ಇಲಾಖೆಯವರು ಗ್ರಾಮದ ಕೆಇಬಿ ಕಾಲೋನಿಯ ಅಂಚೆ ಕಚೇರಿ ಹಿಂಭಾಗ ಇರಿಸಿದ್ದ ಬೋನಿಗೆ ಇಂದು ಚಿರತೆ ಬಿದ್ದಿದೆ. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿರುವ ಕೆಪಿಟಿಸಿಎಲ್ನ ಯೋಜನಾ ವ್ಯವಸ್ಥಾಪಕ ನವೀನ್ ಕುಮಾರ್, ಬೆಳಕವಾಡಿ ಠಾಣೆಯ ಎಎಸ್ಐ ಭುಜಲಿಂಗು, ವನ್ಯಜೀವಿ ವಲಯ ಹಾಗೂ ಪೊಲೀಸ್ ಸಿಬ್ಬಂದಿ ಚಿರತೆಯನ್ನು ಅರಣ್ಯಕ್ಕೆ ಬಿಡುವ ಕುರಿತು ಕ್ರಮ ಕೈಗೊಂಡಿದ್ದಾರೆ. ಮುಖಂಡ ಕೃಷ್ಣ ಮಾತನಾಡಿ, ಹಿಂದೆ ಒಂದು ಬಾರಿ ಇದೇ ರೀತಿ ಚಿರತೆ ಬೋನಿಗೆ ಬಿದ್ದಿತ್ತು. ಅದನ್ನು ಪಕ್ಕದ ಶೇಷಪುರ ಕಾಡಿಗೆ ಬಿಟ್ಟಿದ್ದರಿಂದ ಅದನ್ನು ಮತ್ತೆ ನಮ್ಮ ಗ್ರಾಮಕ್ಕೆ ಬರುತ್ತಿದೆ. ಆದ್ದರಿಂದ ಈ ಚಿರತೆಯನ್ನಾದರೂ ದೂರದ ದೊಡ್ಡ ಕಾಡಿಗೆ ಬಿಡಬೇಕೆಂದು ಒತ್ತಾಯಿಸಿದರು.
ಅರಣ್ಯ ಅಧಿಕಾರಿಗಳನ್ನ ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ನಮ್ಮ ಶಿವಸಮುದ್ರ ಬ್ಲಫ್ನಲ್ಲಿ ದನಕರುಗಳನ್ನ ನಾಶ ಮಾಡ್ತಕ್ಕಂಥ ಒಂದು ಚಿರತೆಯನ್ನು ಇವತ್ತು ಹಿಡಿದಿದ್ದಾರೆ. ಮೊದಲು ಒಂದು ಸರಿ ಇದೇ ಥರ ಚಿರತೆ ಹಿಡಿದು ಅವರು ಪಕ್ಕದ ಕಾಡ ಶಿಂಷ ಆದಂಥ ಶಿಂಷಕ್ಕೆ ಬಿಟ್ಟು ಮತ್ತೆ ಅದು ವಾಪಸ್ ಬಂದು ಇಲ್ಲೇ ಬಂದಿರುತ್ತೆ. ದಯವಿಟ್ಟು ಈ ಚಿರತೆನ ದೂರದ ಕಾಡಿಗೆ ತಗೊಂಡು ಬಿಡಬೇಕು ಅಂತ ತಮ್ಮಲ್ಲಿ ಮನವಿ.
ಇದೇ ವೇಳೆ ಮಂಜುನಾಥ್ ಮೂರ್ತಿ, ಗೋವಿಂದ, ಶಿವಣ್ಣ, ನಂಜುಂಡಸ್ವಾಮಿ, ಹೊಯ್ಸಳ ಪುರುಷೋತ್ತಮ್ ಸೇರಿದಂತೆ ಹಲವರು ಹಾಜರಿದ್ದರು.